ಒಂದು ಕಾಲದಲ್ಲಿ ಹಳ್ಳಿಯ ಚಿಕ್ಕ ಬಡಮನೆ ಕಟ್ಟಿದ ಮನೆಯೊಂದರಲ್ಲಿ ಇಬ್ಬರು ಸಹೋದರರು ತರುಣ್ ಮತ್ತು ಅರ್ಜುನ ಇಬ್ಬರು ವಾಸಿಸುತ್ತಿದ್ದರು. ತಾಯ್ತಂದೆಗಳು ತೀರಾ ಚಿಕ್ಕ ವಯಸ್ಸಿನಲ್ಲಿ ತೀರಿಕೊಂಡು ಹೋದ ನಂತರ ಇಬ್ಬರೂ ಸಹೋದರರು ಬಡವನಾಗಿ, ಆದರೆ ವಿಭಿನ್ನ ನಡತೆಗಳೊಂದಿಗೆ ಬೆಳೆದರು. ತರುಣ ದೊಡ್ಡ ಸಹೋದರ, ಯೋಗ್ಯತೆಯೂ ಇದ್ದ, ಆದರೆ ದುರಾಸೆ ಮತ್ತು ಸುಲಭ ಹಣದ ಗೀಳಿಗೆ ಬಿದ್ದು ಬಂಡವಾಳದ ಹೆಸರಿನಲ್ಲಿ ಸುಳ್ಳು ಕೆಲಸಗಳಲ್ಲಿ ತೊಡಗಿದ್ದ. ಅರ್ಜುನ ಚಿಕ್ಕ ಸಹೋದರ, ಓದಿನಲ್ಲಿ ಹುಷಾರಾಗಿದ್ದ. ತಾನು ಮಾಡುವುದೆಲ್ಲವೂ ಸತ್ಯದ ಮೂಲಕವೇ ಸಾಗಬೇಕು ಎಂಬುದನ್ನು ಅವನು ಜೀವನದ ತಂತ್ರವನ್ನಾಗಿ ಮಾಡಿಕೊಂಡಿದ್ದ.
ಅರ್ಜುನ ಶಂಕೆದಿಂದ ನೋಡುತ್ತಾ,
ಅರ್ಜುನ, ನಾನು ಯೋಚನೆ ಮಾಡಿದ್ದೇನೆ. ಈ ಹಳ್ಳಿಯಲ್ಲಿ ನಮ್ಮ ಮುಂದಿನ ಬದುಕಿಲ್ಲ. ನಾನು ಒಂದು ಬಿಸ್ನೆಸ್ ಐಡಿಯಾದ ಬಗ್ಗೆ ಕೇಳಿದ್ದೇನೆ. ಬರೋಬ್ಬರಿ ಐದು ಸಾವಿರ ಹೂಡಿದರೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಲಾಭ ಬರ್ತವಂಟೆ.
ಅಯ್ಯೋ ಅಣ್ಣ, ಏನದು? ಸತ್ಯವಾಗಿ ಲಾಭ ಬರುತ್ತಾ? ಎಲ್ಲಿ ಹೂಡಬೇಕಂತೆ?
ಇಂಥ ಪ್ರಶ್ನೆಗಳ ಬೇಡಪ್ಪ. ನಾನು ಇಷ್ಟೊಂದು ದಿವಸಗಳಲ್ಲಿ ಗೆದ್ದಿರುವ ಅನುಭವದಿಂದ ಹೇಳ್ತೀನಿ, ಇದೇ ಒಂದು ಚಾನ್ಸ್. ನಮ್ಮ ತಂದೆ ತಾಯಿ ಬದುಕಿದ್ದರೆ ಇವತ್ತಿಗೆ ನಮಗೆ ಎಷ್ಟು ಸುಖವಾಗಿತ್ತೋ ನೋಡಿ. ಆದರೆ ನಾವು ಏನು ಮಾಡೋಕೆ ಹೋಗಬೇಕು ಅಂದ್ರೆ ಸ್ವಲ್ಪ ರಿಸ್ಕ್ ತೆಗೆದುಕೊಳ್ಳೇಬೇಕು.
ಆದ್ರೆ ಅಣ್ಣ, ನಾನು ಕೇಳಿದ್ದೇನೆ, ಈ ಟಿಪ್ಪು ಬಿಸ್ನೆಸ್ ಎಂಬುದು ಖಾರದ ದಂಧೆಯಂತೆ. ಹಳ್ಳಿಯ ಚೆನ್ನಯ್ಯನ ಮಗ ಸಿದ್ದು ಹೂಡಿದ, ಅವನ ಮನೆ ಹರಾಜಾಗಿದಂತೆ ಕೇಳಿದೆ.
ಅವನ್ ಕೆಲ್ಸ ಅವಂದು, ನಾನ್ ಎಲ್ಲಿ ಹೂಡ್ತೀನೋ ಅದು ಬೇರೆ. ನಾನ್ ಹಾಗೂನೇ ಬೇಕಾದ್ರೆ ನಿನ್ ಹೆಸರಿನಲ್ಲಿ ಸಾಲ ತೆಗೆದುಕೊಂಡು ಇನ್ವೆಸ್ಟ್ ಮಾಡ್ಬೇಕು ಅನ್ಕೊಂಡಿದ್ದೆ.
ನಾನಾಗೋ ಸಾಲಕ್ಕೆ ಒಪ್ಪಲ್ಲ. ನಾನು ಬುದ್ಧಿಯಿಂದ ದುಡಿದು ಬದುಕಬೇಕು ಅನ್ನೋ ನಿಲುವಿನಲ್ಲಿ ಇನ್ನೂ ನಿಲ್ತೀನಿ. ಸರಿ ಅಣ್ಣ, ನಾನು ಕೆಲಸಕ್ಕೆ ಅರ್ಜಿ ಹಾಕಿದ್ದೀನಿ. ಪಟ್ಟಣದ ಪುಸ್ತಕದ ಅಂಗಡಿಯೊಂದರಲ್ಲಿ ಮೂರು ಸಾವಿರ ರೂಪಾಯಿ ಸಂಬಳ. ಸತ್ಯವಾಗಿಯೂ ದುಡಿಯೋದು ನನಗೆ ಸುಖ.
ದಾರಿಯ ವಿಭಜನೆ. ಅರ್ಜುನ ತನ್ನ ಮಾತು ನಿಂತ. ತರುಣ ಹೊಗಳಿದ ಮೇಲೆ ನಿಗದಿತ ಯೋಜನೆಯಂತೆ ತನ್ನ ಗೆಳೆಯರ ಜೊತೆಗೂಡಿ ಒಂದು ವಂಚನೆ ಬಿಸ್ನೆಸ್ಗೆ ಹೂಡಿಕೆಯಿಂದ ಬಂದ ಹಣವನ್ನು ಹಂಚಿಕೊಳ್ಳುವ ಕೆಲಸದಲ್ಲಿ ತೊಡಗಿದ. ಮೊದಲ ತಿಂಗಳು ಲಾಭದಂತೆ ತೋರಿಸಿತು. ತರುಣ ಲೈಫ್ ಸೆಟ್ ಆಯಿತು ಎಂದು ಅನ್ನಿಸಿತು. ದೇಹದ ಮೇಲೆ ಚೈನ್ಸ್, ಕೈಯಲ್ಲಿ ಬೆಳ್ಳಿ ರಿಂಗ್, ಕಾಲಿಗೆ ಹೊಸ ಚಪ್ಪಲಿ. ತನ್ನ ಬಡಪಾಯಿಯಿಂದ ಶ್ರೇಷ್ಠನಾಗಿದ್ದಾನೆ ಎಂಬ ಭಾವನೆ.
ಇತ್ತ ಅರ್ಜುನ ದಿನಪೂರ್ತಿ ಪುಸ್ತಕದ ಅಂಗಡಿಯಲ್ಲಿ ದುಡಿಯುತ್ತಾ ರಾತ್ರಿ ತಾಯಿ ತಂದೆಯ ಭಾವಚಿತ್ರದ ಮುಂದೆ ಕುಳಿತು ಪ್ರಾರ್ಥಿಸುತ್ತಾ ಬದುಕುತ್ತಿದ್ದ.
ಒಂದು ದಿನ ಶಾಪಿತ ದಿನ. ಮೂರು ತಿಂಗಳ ನಂತರ ತರುಣ ಕೈಯಲ್ಲಿದ್ದ ಹಣ ಎಲ್ಲವೂ ಹಾರಿತ್ತು. ಕೊನೆಗೆ ಒಂದು ವಂಚನೆಯಾದ ಯೋಜನೆಯು ಆವೃತ್ತಿಯಾಗಿ ಪೊಲೀಸರ ತನಿಖೆಗೆ ಒಳಪಟ್ಟಿತು. ತರುಣನ ಹೆಸರು ಪಟ್ಟಿ ಬಿದ್ದಿತ್ತು. ತಡವಾಗಿ ಒಂದು ರಾತ್ರಿ ಪೊಲೀಸರು ಬಂದರು.
ತರುಣ್ ಹೆಸರಿನಲ್ಲಿ ವಂಚನೆ ದೂರು ಬಂದಿದೆ. ನಮ್ಮೊಂದಿಗೆ ಪೊಲೀಸರ ಠಾಣೆಗೆ ಬನ್ನಿ.
ಅವರು ತಪ್ಪು ಮಾಡಿಕೊಂಡಿದ್ರೆ ತಪ್ಪನ್ನು ಒಪ್ಪಿಕೊಳ್ಳಿ. ಆದರೆ ದಯವಿಟ್ಟು ಅವರಿಗೆ ಇನ್ನೊಂದು ಅವಕಾಶ ಕೊಡಿ ಸಾರ್.
ಎಂದು ಹೇಳಿದ.
ತರುಣ ಪೊಲೀಸ್ ವಶದಲ್ಲಿದ್ದ ಮೂರು ತಿಂಗಳ ಕಾಲ ಅರ್ಜುನ ಆತನಿಗಾಗಿ ವಕೀಲರನ್ನು ಭೇಟಿಯಾಗಿ ಎಲ್ಲಾ ಕಾನೂನು ಕ್ರಮಗಳನ್ನು ತೆಗೆದುಕೊಂಡ. ಕೊನೆಗೆ ತರುಣ ತಪ್ಪಿಗೆ ತಾನು ಹೊಣೆ ಎಂದು ಒಪ್ಪಿಕೊಂಡ. ಹೊರಬಂದ ಮೇಲೆ ಅರ್ಜುನನ ಮುಂದೆ ಕಣ್ಣೀರಿನಿಂದ ನರದ. ಆಗ ತರುಣ ಹೇಳಿದ.
ಅರ್ಜುನ, ನೀನು ನಾನಾಗಬೇಕಿತ್ತೇನೋ? ನಾನು ನಿನ್ನ ಅಣ್ಣ, ಆದರೆ ನೀನು ನನಗೆ ಗುರುವಾಗಿ ಬಿಟ್ಟೆ. ನಾನು ಸುಲಭ ದುಡ್ಡಿನ ಹಂಬಲದಿಂದ ನನ್ನ ಬದುಕು ಹಾಳು ಮಾಡಿದೆ.
ಅಣ್ಣ, ತಪ್ಪು ಯಾರಿಂದಾದರೂ ಆಗಬಹುದು. ಆದರೆ ಅದೇ ತಪ್ಪನ್ನು ಒಪ್ಪಿಕೊಂಡು ಬದಲಾವಣೆ ಯೋಚಿಸಿದಾಗಲೇ ನಿಜವಾದ ಮಾನವ ಹುಟ್ಟುತ್ತಾನೆ.
ಎಂದು ಅರ್ಜುನ ಹೇಳಿದ. ಸುಲಭವಾಗಿ ಸಿಗುವ ದುಡ್ಡಿಗೆ ನಿತ್ಯಕಾಲದ ನೆಮ್ಮದಿಯಿಲ್ಲ. ಪ್ರಾಮಾಣಿಕತನದ ಕಷ್ಟದ ದಾರಿಯು ಕೊನೆಗೆ ಶ್ರೇಷ್ಠ ಜಯವನ್ನು, ನಿಜವಾದ ಸಂತೋಷವನ್ನು ತರುತ್ತದೆ. ನನ್ನ ಗೆಳೆಯರೇ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.